ಖ್ಯಾತ ನಿರೂಪಕಿ, ಸ್ಯಾಂಡಲ್ವುಡ್ನ ನಟಿ ಅಪರ್ಣಾ ನಿಧನರಾಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಿರೂಪಕಿ ಅಪರ್ಣಾ ಅವರ ಅಂತ್ಯಕ್ರಿಯೆ ಕೂಡ ನೆರವೇರುತ್ತೆ. ಸೊ ಈಗಾಗಲೇ ವಿಧಿವಿಧಾನಗಳು ಆರಂಭವಾಗಿವೆ. ಚಿತಾಗಾರಕ್ಕೆ ಅವರ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಬರಲಾಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಿರೂಪಕಿ ಅಪರ್ಣಾ ಅವರ ಅಂತ್ಯಕ್ರಿಯೆ ನೆರವೇರುತ್ತೆ ನೆರವೇರುತ್ತೆ. ಬನಶಂಕರಿ ನಿವಾಸದಿಂದ ಅಪರ್ಣಾ ಪಾರ್ಥಿವ ಶರೀರವನ್ನು ಈಗಾಗಲೇ ರವಾನೆ ಮಾಡಿದ್ದಾರೆ. ಬನಶಂಕರಿ ಚಿತಾಗಾರದತ್ತ ಅಪರ್ಣಾ ಪಾರ್ಥಿವ ಶರೀರ ಹೊರಟಿದೆ. ಅಪರ್ಣಾ ಮೃತದೇಹದ ಮುಂದೆ ಪತಿ ನಾಗರಾಜ್ ಕಣ್ಣೀರು ಹಾಕಿದ್ದಾರೆ. ಇನ್ನು ಸಾಕಷ್ಟು ಜನ ಸಿನಿಮಾ ನಟ ನಟಿಯರು, ಕಿರುತೆರೆಯ ನಟ ನಟಿಯರು ಎಲ್ಲರೂ ಕೂಡ ಇವತ್ತು ಅಶ್ರು ತರ್ಪಣವನ್ನು ನೀಡ್ತಾರೆ.
ఎండ ఎక్కువ ఉంది కదా. ఎండ ఎక్కువ ఉంది కదా.
ಖ್ಯಾತ ನಿರೂಪಕಿ ಅಪರ್ಣಾ ಇಹಲೋಕ ತ್ಯಜಿಸಿದ್ದಾರೆ. ನಿನ್ನೆ ರಾತ್ರಿ ಸುಮಾರು ಒಂಬತ್ತು ಮೂವತ್ತರ ಸುಮಾರಿಗೆ ಅವರು ನಿಧನರಾದರು. ಅಪರ್ಣಾ ಅಂತ ಹೇಳಿದ ತಕ್ಷಣ ಬಹುಶಃ ಕನ್ನಡದ ಜನರಿಗೆ ಎಲ್ರಿಗೂ ಕೂಡ ಚಿರಪಿಚ ಚಿರಪರಿಚಿತವಾಗಿರುವಂತಹ ಹೆಸರು. ಯಾಕಂದರೆ ಅಪರ್ಣಾ ತೊಂಬತ್ತರ ದಶಕದಲ್ಲಿ ಅವರು ನಿರೂಪಣೆಯನ್ನು ಆರಂಭಿಸಿದಾಗ ಬಹುಶಃ ಇಷ್ಟು ಚೆನ್ನಾಗಿ ಯಾವುದೇ ರೀತಿ ಆಡಂಬರ ಅಬ್ಬರ ಯಾವುದೇ ರೀತಿ ಇಲ್ದಲೆ ಸುಲಲಿತವಾಗಿ ಕನ್ನಡವನ್ನು ಮಾತನಾಡಿ ಸ್ಪಷ್ಟವಾಗಿ ನಿರರ್ಗಳವಾಗಿ ಕನ್ನಡವನ್ನು ಮಾತನಾಡ್ತಾ ನಿರೂಪಣೆಯನ್ನು ಮಾಡಬಹುದು, ನಗ್ತಾ ನಗ್ತಾ ನಗುಮುಖದಿಂದ ನಿರೂಪಣೆಯನ್ನು ಮಾಡಬಹುದು ಅಂಥೇಳಿ ಅಡಿಪಾಯವನ್ನು ಹಾಕಿಕೊಟ್ಟಂಥವರೇ ಅದರಲ್ಲಿ ಒಬ್ಬರು ಅಪರ್ಣಾ ಅವರು. ಯಾಕಂದರೆ ಬಹುಶಃ ಇತ್ತೀಚಿನ ದಿನಗಳಲ್ಲಿ ಜನ ತುಂಬ ಜನ ಆ ಒಂದು ಟೀಕೆಯನ್ನು ಮಾಡ್ತಾರೆ ಸಾಮಾನ್ಯವಾಗಿ, ಯಾಕೆ ನಿರೂಪಕರು ವಿನಾಕಾರಣ ಆರ್ಭಟಿಸ್ತಾ ಇರ್ತಾರೆ, ಕಿರ್ಚ್ತಾ ಇರ್ತಾರೆ, ಏರು ಧ್ವನಿಯಲ್ಲಿ ಮಾತಾಡ್ತಾರೆ, ಇದೆಂಥ ನಿರೂಪಣೆ ಅಂಥೇಳಿ ಸಾಕಷ್ಟು ಜನ ಟೀಕೆ ಮಾಡುವಂಥದ್ದನ್ನು ನಾವು ಕೂಡ ಕೇಳ್ತಾ ಇರ್ತೀವಿ. ಬಟ್ ಅಪರ್ಣ ಅವರು ಇದೆಲ್ಲದಕ್ಕೂ ಕೂಡ ಅಪವಾದದಂತಿದ್ರು. ಅಪರ್ಣ ಎಂದಿಗೂ ಕೂಡ ಅವರ ನಿರೂಪಣಾ ಶೈಲಿಯನ್ನು ನಾವು ಗಮನಿಸಿದ್ರೆ ಅವರ ಯಾವುದೇ ಕಾರ್ಯಕ್ರಮಗಳಾಗಿರಲಿ, ಅದು ಖಾಸಗಿ ಕಾರ್ಯಕ್ರಮ ನಡೆಸ್ಕೊಡ್ಲಿ ಅಥವಾ ಸರ್ಕಾರಿ ಕಾರ್ಯಕ್ರಮಗಳಿರಲಿ, ಒಂದೇ ಸಮಚಿತ್ತದಿಂದ ತಮ್ಮ ಒಂದು ವಾಯ್ಸ್ ಮಾಡ್ಯುಲೇಷನನ್ನು ಅಷ್ಟೇ ಸುಮಧುರವಾಗಿ ಇಟ್ಟು ಏನು ವಿಚಾರವನ್ನು ತಿಳಿಸ್ಬೇಕು, ಯಾವ ವಿಷಯವನ್ನು ತಿಳಿಸ್ಬೇಕು, ಅದನ್ನು ಹೇಗೆ ತಿಳಿಸ್ಬೇಕು, ಆ ರೀತಿಯಾಗಿ ಅಚ್ಚುಕಟ್ಟಾಗಿ ತಿಳಿಸ್ಕೊಡ್ತಾ ಇದ್ದಂಥವ್ರು ಅಪರ್ಣ ಅವರು. ಸೊ ಹಾಗಾಗಿನೇ ಬಹುಶಃ ಇಷ್ಟು ವರ್ಷಗಳ ಆದರೂ ಕೂಡ ಅಪರ್ಣ ಅವರನ್ನು ಇಂದಿಗೂ ಕೂಡ ಜನ ಅಪರ್ಣ ಅವರು ಬೇಕು, ನಿರೂಪಣೆ ಇದೆ, ಸರ್ಕಾರಿ ಕಾರ್ಯಕ್ರಮ ಅಥವಾ ಯಾವುದೋ ಒಂದು ಒಳ್ಳೆ ಕಾರ್ಯಕ್ರಮ ಆಗಬೇಕು ಅನ್ನುವಂಥದ್ದಿದ್ರೆ ಮೊದಲು ಕೇಳ್ತಾ ಇದ್ದಿದ್ದೆ ಅಪರ್ಣ ಅವರಿಗೆ. ಅಪರ್ಣ ಅವರು ತಮ್ಮ ಭಾಷೆಯಲ್ಲಿ ಅನವಶ್ಯಕವಾಗಿ ಯಾವತ್ತೂ ಕೂಡ ಇಂಗ್ಲೀಷ್ ಪದಗಳನ್ನು ಬಳಸಿದಂಥವರೇ ಅಲ್ಲ. ಅವರ ಜೊತೆಗೆ ಸಹೋದ್ಯೋಗಿಗಳಾಗಿದ್ದಂತಹ ಶಂಕರ್ ಪ್ರಕಾಶ್ ಅವರು ಕೂಡ ಮಾತಾಡ್ತಾ ಹೇಳಿದ್ರು, ರವೀಂದ್ರನಾಥ್ ಅವರು ಕೂಡ ಮಾತಾಡ್ತಾ ಹೇಳ್ತಾ ಇದ್ರು.